ಈಗ ನಮಗೆ ತಿಳಿದಂಗೆ ಅನೇಕ ನ್ಯಾಯಾಧೀಶರು ಇದ್ದಾರೆ, ಅವರು ಅವರಿಂದನೂ ಪ್ರೇರಣೆ ಸಿಗೋಂಥವ್ರು ಇದ್ದಾರೆ.
ಹಾಂ ಹಾಂ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಧನ್ಯವಾದಗಳು ತಮಗೆ. ಈಗಾಗಲೇ ನೋಡಿ, ಈ ಈ ದೇಶದ ಡೆಪ್ಟಿ ಸ್ಪೀಕರ್ ಆಗಲೇ ಕಳಿಸಿದ್ದಾರೆ. ಎಕ್ಸೆಪ್ಟ್ ಪ್ರೈಮ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರಿಂದ ಬಂದಿಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾಯಿಂದ ಬಂದಿಲ್ಲ. ಸೀತಾರಾಮ್ ಇತ್ತೀಚೆಗೆ ನಿಧನರಾಗಿರ್ತಕ್ಕಂಥ ಸೀತಾರಾಮ್ ಯೆಚೂರಿ ಅವರು ಕಳಿಸಿದ್ದಾರೆ. ಆಮೇಲೆ ನವದೆಹಲಿಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರು ಕಳಿಸಿದ್ದಾರೆ. ಈ ಈ ರಾಜ್ಯದ ಮುಖ್ಯಮಂತ್ರಿಯಿಂದ ಸಂದರ್ಶನ ಆಗಿದೆ. ಆಮೇಲೆ ಈ ದೇಶದ ವಿವಿಧ ರಾಜ್ಯಗಳ ಎಲ್ಲ ನ್ಯಾಯಾಧೀಶರಿಂದ ಸಂದರ್ಶನ ಆಗಿದೆ. ಆಮೇಲೆ ಈ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಖರ್ಗೆ ಸಾಹೇಬರಿಂದ ಆಗಿದೆ. ಈ ದೇಶದ ಎಲ್ಲ ನ್ಯಾಯಾಧೀಶರಿಂದ ಸಂದರ್ಶನ ಆಗಿದೆ, ಸಂದೇಶಗಳನ್ನು ಕಳಿಸಿದ್ದಾರೆ. ಈ ದೇಶದ ಉಪ ಡೆಪ್ಟಿ ಸ್ಪೀಕರ್ ನವದೆಹಲಿ ಅವರಿಂದ ಸಂದೇಶ ಬಂದಿದೆ. ನಂತರ ಈ ಸದಾನಂದ ಗೌಡರು ಕೊಟ್ಟಿದ್ದಾರೆ, ಈ ದೇಶದ ಮಾಜಿ ಪ್ರಧಾನಿ ದೇವೇಗೌಡರು ಕೊಟ್ಟಿದ್ದಾರೆ. ಸ್ವಲ್ಪ ಕೆಲವೇ ಕೆಲವು ಜನಗಳ ಸೆಲೆಕ್ಟೆಡ್.
ಸೊ ಎಲ್ಲರ ಎಲ್ಲರ ಒತ್ತಾಯ ಆಸೆ ಇವರು ಗೋಪಾಲ್ ಗೌಡ್ರು.
ಗೋಪಾಲ್ ಗೌಡರು, ಹೌದು.
ಓಕೆ ಓಕೆ.